ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಎರಡನೇ ಅಧ್ಯಾಯ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಈ ಅಧ್ಯಾಯದ ಕೊನೆಯ ಒಂದು ವಿಡಿಯೋ ಇದು. ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ಈ ಅಧ್ಯಾಯದ ಎಲ್ಲಾ ವಿಡಿಯೋಗಳ ಲಿಂಕ್ ಅನ್ನ ಕೊಡ್ತೀನಿ. ಆ ಎಲ್ಲಾ ವಿಡಿಯೋಗಳನ್ನು ವೀಕ್ಷಿಸಿ ಅಂತ ಹೇಳುತ್ತಾ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ರಿ ಅಂತ ಹೇಳುತ್ತಾ, ಈ ಒಂದು ವಿಡಿಯೋದಲ್ಲಿ ನಿಮಗೇನದ ಅಂತಾರ ಚಟುವಟಿಕೆ 2.15, ಈ ಒಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಒಂದು ಕೊಳವೆಯಲ್ಲಿ ಅಂತರ ಪ್ರಣಾಳದಲ್ಲಿ, ಈ ಒಂದು ಪ್ರಣಾಳದಲ್ಲಿ ತಾಮ್ರದ ಸಲ್ಫೇಟ್ ಅನ್ನ ತೆಗೆದುಕೊಳ್ಬೇಕು. CuSO4 ತಾಮ್ರದ ಸಲ್ಫೇಟ್ ಅನ್ನ ತೆಗೆದುಕೊಳ್ಬೇಕು. ಆ ತಾಮ್ರದ ಸಲ್ಫೇಟಿನ ಹರಳುಗಳ ಬಣ್ಣ ಯಾವುದನ್ನೋದನ್ನ ವೀಕ್ಷಿಸಬೇಕು. ಆ ತಾಮ್ರದ ಸಲ್ಫೇಟಿನ ಹರಳುಗಳ ಬಣ್ಣ ಅದು ನೀಲಿ ಬಣ್ಣವನ್ನ ಹೊಂದಿರತಕ್ಕಂಥದ್ದು. ನಂತರ ಅದನ್ನ ಬರ್ನರ್ ಜ್ವಾಲೆಯ ಮೇಲೆ ಏನದಂತರ ಕಾಸಿದಾಗ ಆ ಹರಳುಗಳ ಬಣ್ಣ ಯಾವ ಬಣ್ಣಕ್ಕೆ ಬದಲಾವಣೆ ಆಗುತ್ತದೆ ಅನ್ನೋದನ್ನ ವೀಕ್ಷಿಸಬೇಕು. ಅವಾಗ ಏನದ ಅಂತಾರ ಅದು ಬಿಳಿ ಬಣ್ಣಕ್ಕೆ ಏನದ ಅಂತಾರ ಬದಲಾಗುತ್ತದೆ. ಈ ಒಂದು ತಾಮ್ರದ ಸಲ್ಫೇಟು ನೀಲಿ ಬಣ್ಣವು ಬಿಳಿ ಬಣ್ಣಕ್ಕೆ ಬದಲಾವಣೆ ಆಗಲು ಕಾರಣವೇನು ಅಂತ ಹೇಳಿ ಕೇಳಬಹುದು. ಕಾರಣ ಏನದ ಅಂತಾರ, ಈ ತಾಮ್ರದ ಸಲ್ಫೇಟು ಕಾಣಿಸಿದಾಗ ಅದು ನೀರಿನ ಅಣುಗಳನ್ನು ಕಳೆದುಕೊಳ್ಳುತ್ತದೆ. ಆದ್ದರಿಂದ ಆ ನೀಲಿ ಬಣ್ಣವು ಬಿಳಿ ಬಣ್ಣಕ್ಕೆ ಏನದ ಅಂತಾರ ಬದಲಾಗುತ್ತದೆ. ಆದ್ದರಿಂದ ತಾಮ್ರದ ಸಲ್ಫೇಟಿನ ರಾಸಾಯನಿಕ ಸೂತ್ರ CuSO4 5H2O. ಈ ತಾಮ್ರದ ಸಲ್ಫೇಟಿನಲ್ಲಿ ಎಷ್ಟು ಅಣುಗಳು ನೀರು ಅಂತಾರ, ಸ್ಫಟಿಕೀಕರಣ ಅಣುಗಳು, ನೀರಿನ ಅಣುಗಳು ಎಷ್ಟು ಅಂತಾರ, 5 ನೀರಿನ ಅಣುಗಳನ್ನು ಹೊಂದಿರತಕ್ಕಂಥದ್ದು ತಾಮ್ರದ ಸಲ್ಫೇಟ್. ಆ ತಾಮ್ರದ ಸಲ್ಫೇಟ್ ನಲ್ಲಿ ಸ್ಫಟಿಕೀಕರಣ ನೀರು ಎಷ್ಟು ಅಣುಗಳನ್ನು ಹೊಂದಿದೆ ಅಂತಾರ, ಅದು 5 ಅಣುಗಳು ಏನದ ಅಂತಾರ ನೀರನ್ನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಆ ನೀಲಿ ಬಣ್ಣ ಯಾವಾಗ ಏನದ ಅಂತಾರ ಕಾಸಿದಾಗ ಬಿಳಿ ಬಣ್ಣಕ್ಕೆ ಬದಲಾಗುತ್ತದೆ. ಈ ಒಂದು ನೀರಿನ ಅಣುಗಳನ್ನು ಅದು ಕಳೆದುಕೊಳ್ಳುತ್ತದೆ. ಆದ್ದರಿಂದ ಆ ಒಂದು ನೀಲಿ ಬಣ್ಣವು ಬಿಳಿ ಬಣ್ಣಕ್ಕೆ ಏನದ ಅಂತಾರ ಬದಲಾಗುತ್ತದೆ. ಅದೇ ರೀತಿ ಏನದ ಅಂತಾರೆ ಈ ಒಂದು ಸೋಡಿಯಂ ಕಾರ್ಬೊನೇಟ್, ಸೋಡಿಯಂ ಕಾರ್ಬೊನೇಟ್ ದಲ್ಲಿರ್ತಕ್ಕಂಥ ಸ್ಫಟಿಕೀಕರಣ ನೀರಿನ ಅಣುಗಳು ಎಷ್ಟು ಅಂತ ಹೇಳಿ ಕೇಳಬಹುದು. ಅದು ಎಷ್ಟು ಅಂತಾರ 10 ಅಣುಗಳೇನದ ಅಂತಾರೆ ನೀರನ್ನ ಹೊಂದಿರತಕ್ಕಂಥದ್ದು. ಅದೇ ರೀತಿ ಏನದ ಅಂತಾರ ಸ್ಫಟಿಕೀಕರಣ ನೀರನ್ನ ಹೊಂದಿರತಕ್ಕಂತ ಮತ್ತೊಂದು ಲವಣ, ಆ ಲವಣ ಯಾವ್ದು ಅಂತಾರ ಜಿಪ್ಸಮ್. ಸ್ಫಟಿಕೀಕರಣ ನೀರನ್ನ ಹೊಂದಿರತಕ್ಕಂತ ಮತ್ತೊಂದು ಲವಣ ಅದು ಯಾವ್ದು ಅಂತಾರ ಜಿಪ್ಸಮ್. ಆ ಜಿಪ್ಸಮ್ ನ ಸಂಕೇತ CaSO4 2H2O, CaSO4 2H2O ಅಂತಾರ. ಈ ಒಂದು ಜಿಪ್ಸಮ್ ಲವಣದಲ್ಲಿ ಎಷ್ಟು ಸ್ಫಟಿಕೀಕರಣ ನೀರನ್ನ ಹೊಂದಿದೆ ಅಂತಾರ, ಅದು 2 ಅಣುಗಳು ನೀರನ್ನ ಹೊಂದಿರತಕ್ಕಂಥದ್ದು.
ನೆಕ್ಸ್ಟ್ ಏನದ ಅಂತಾರ ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಇದಕ್ಕೆ ಏನದ ಅಂತಾರ POP ಅಂತ ಕೂಡ ಏನದ ಅಂತಾರ ಕರೆಯಲಾಗ್ತದೆ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಹೇಳಿ. ಯಾವಾಗ ಏನದ ಅಂತಾರ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ರಾಸಾಯನಿಕ ಸಂಕೇತ CaSO4 half H2O. ಇದೇನದ ಅಂತಾರ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ರಾಸಾಯನಿಕ ಸೂತ್ರ CaSO4 half H2O ಏನದ ಅಂತಾರ ಹೊಂದಿರತಕ್ಕಂಥದ್ದು. ಈ ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ಯಾವ ರೀತಿ ಏನದ ಅಂತಾರ ಪಡೆಯಲಾಗುತ್ತದೆ ಅಂತಾರ, ಜಿಪ್ಸಮ್ ಲವಣವನ್ನು, ಈ ಜಿಪ್ಸಮ್ ಲವಣವನ್ನು 373 ಕೆಲ್ವಿನ್ ಏನದ ಅಂತಾರ ಕಾಸಿದಾಗ, ಜಿಪ್ಸಮ್ ಲವಣವು 373 ಕೆಲ್ವಿನ್ ಏನದ ಅಂತಾರ ಕಾಸಿದಾಗ ಅವಾಗ ಇದು ನೀರಿನ ಅಣುಗಳನ್ನು ಕಳೆದುಕೊಳ್ಳುತ್ತದೆ. ಅವಾಗ ಏನದ ಅಂತಾರ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಆಗಿ ಏನದ ಅಂತಾರ ಪರಿವರ್ತನೆ ಆಗುತ್ತದೆ. ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂದ್ರ POP ಅಂತ ಅಂತಾರ ಕರಿತೀವಿ. ಜಿಪ್ಸಮ್ ಲವಣದಲ್ಲಿ ಏನದ ಅಂತ ಎರಡು ಅಣುಗಳ ನೀರನ್ನ ಹೊಂದಿರತಕ್ಕಂಥದ್ದು. ಆ ಜಿಪ್ಸಮ್ ಲವಣವನ್ನು 373 ಕೆಲ್ವಿನ್ಗೆ ಕಾಸಿದಾಗ ಅದು ನೀರಿನ ಅಣುಗಳನ್ನು ಕಳೆದುಕೊಳ್ಳುತ್ತದೆ. ಕಳೆದುಕೊಂಡು ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಆಗಿ ಏನದ ಅಂತಾರ ಬದಲಾಗುತ್ತದೆ. ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಹೇಳಿ ಅಂತಾರ ಕರಿತೀವಿ. ಈ ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ರಾಸಾಯನಿಕ ಸಮೀಕರಣವನ್ನು ಬರೀರಿ ಅಂತ ಹೇಳಿ ಕೇಳಬಹುದು. ಅದಕ್ಕೆ ಏನದ ಅಂತಾರ CaSO4 half H2O plus 1.5 H2O gives rise ಏನದ ಅಂತಾರ CaSO4 2 H2O. ಇದೇನದ ಅಂತಾರ ಜಿಪ್ಸಮ್, ಇದೇನದ ಅಂತಾರ ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಇದು ಬಿಳಿ ಬಣ್ಣ ಹೊಂದಿರತಕ್ಕಂಥದ್ದು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ಹೊಂದಿರತಕ್ಕಂಥದ್ದು. ಇದಕ್ಕೆ ಏನದ ಅಂತಾರ ನಾವು ನೀರನ್ನು ಸೇರಿಸಿದಾಗ ಅವಾಗ ಗಟ್ಟಿ ರೂಪದ ಜಿಪ್ಸಮ್ ಆಗಿ ಏನದ ಅಂತಾರ ಪರಿವರ್ತನೆಯನ್ನ ಹೊಂದುತ್ತದೆ. ಈ ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ಉಪಯೋಗಗಳು ಅಂತಾರ, ಮೊದಲನೇ ಉಪಯೋಗ, ಈ ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ಆಟಿಕೆಗಳ ತಯಾರಿಕೆಯಲ್ಲಿ ಏನದ ಅಂತಾರ ಬಳಸಲಾಗುತ್ತದೆ. ಮಕ್ಕಳು ಆಡ್ತಕ್ಕಂತ ಆಟಿಕೆಗಳ ಸಾಮಗ್ರಿಗಳು, ಆ ಒಂದು ಆಟಿಕೆಗಳ ಒಂದು ತಯಾರಿಕೆಯಲ್ಲಿ ಈ ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ಬಳಸಲಾಗುತ್ತದೆ. ಅದೇ ರೀತಿ ಈ ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಏನದ ಅಂತಾರ ಅಲಂಕಾರಿಕ ವಸ್ತುಗಳ ಒಂದು ತಯಾರಿಕೆಯಲ್ಲಿ, ಮನೆಗಳಲ್ಲಿ ತಯಾರು ಮಾಡ್ತಕ್ಕಂತ ಅಲಂಕಾರಿಕ ವಸ್ತುಗಳು, ಆ ಒಂದು ವಸ್ತುಗಳ ತಯಾರಿಕೆಯಲ್ಲಿ ಏನದ ಅಂತಾರ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ಬಳಸಲಾಗುತ್ತದೆ. ಅದೇ ರೀತಿ ಏನದ ಅಂತಾರ ಕಟ್ಟಡಗಳ ನುಣುಪಾದ ಮೇಲ್ಮೈಯನ್ನ ನಿರ್ಮಿಸಲು, ಕಟ್ಟಡಗಳು ಏನದ ಅಂತಾರ ನುಣುಪಾಗಿರಲು ಈ ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಕೂಡ ಏನದ ಅಂತಾರ ಬಳಸಲಾಗುತ್ತದೆ. ಅದೇ ರೀತಿ ಏನದ ಅಂತಾರ ಮುರಿದ ಮೂಳೆಗಳನ್ನು ಸರಿಯಾದ ಸ್ಥಳದಲ್ಲಿ ಲೇಪನ ಮಾಡಲು ವೈದ್ಯರು ಕೂಡ ಏನದ ಅಂತಾರ ಬಳಸುತ್ತಾರೆ. ಯಾವಾಗ ಏನದ ಅಂತಾರ ಆಕ್ಸಿಡೆಂಟ್ ಆದಾಗ, ಅವಾಗ ಏನದ ಅಂತಾರ ಮೂಳೆಗಳನ್ನ ಮುರಿದಾಗ ಅವಾಗ ವೈದ್ಯರು ಆ ಒಂದು ಮೂಳೆಗಳನ್ನ ಸರಿಯಾದ ಸ್ಥಳದಲ್ಲಿ ಲೇಪನ ಮಾಡಲು ಈ ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ಬಳಸಲಾಗುತ್ತದೆ. ಹಾಗೆ ಮತ್ತೊಂದು ಪ್ರಶ್ನೆಯನ್ನ ಕೇಳಬಹುದು, ಈ ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿಡಬೇಕು ಏಕೆ ಅಂತ ಹೇಳಿ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿಡಬೇಕು ಏಕೆ ಅಂತ ಹೇಳಿ. ಏಕೆಂದರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಏನಂತರ ನೀರು ಮತ್ತು ತೇವಾಂಶದ ಜೊತೆಗೆ ವರ್ತಿಸಿದಾಗ ಗಟ್ಟಿ ರೂಪದ ಘನ ರೂಪದ ನಂತರ ಜಿಪ್ಸಮ್ ಆಗಿ ಪರಿವರ್ತನೆ ಆಗುತ್ತದೆ. ಗಟ್ಟಿ ಘನ ರೂಪದ ಜಿಪ್ಸಮ್ ಆಗಿ ಪರಿವರ್ತನೆ ಆಗುತ್ತದೆ. ಆದ್ದರಿಂದ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಏನದಂತರ ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಏನದಂತರ ಸಂಗ್ರಹಿಸಿ ಇಡಬೇಕು. ಇಲ್ಲಿಗೆ ಈ ಒಂದು ಎರಡನೇ ಅಧ್ಯಾಯ ಅದು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಒಂದು ಪಾಠ ಏನದಂತರ ಮುಕ್ತಾಯವಾಗುತ್ತದೆ. ಆದ್ದರಿಂದ ಈ ಎಲ್ಲಾ ವಿಡಿಯೋಗಳನ್ನ ವೀಕ್ಷಿಸಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.